ತಮ್ಮ ಬರವಣಿಗೆಯ ಪಯಣ ಮತ್ತು ಪುಸ್ತಕದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕಾಗಿ ಲೇಖಕರಾದ ಶ್ರೀ Manjunatha Ajjampura ಅವರನ್ನು ಕೇಳಿಕೊಳ್ತಾ ಇದ್ದೇನೆ.
ನನ್ನ ಎಲ್ಲ ಕನ್ನಡ ಬಂಧುಗಳಿಗೆ ನಮಸ್ಕಾರ. ಸಮಾರಂಭದ ಅಧ್ಯಕ್ಷರಾದ ಅಜಕ್ಕಳ ಅವರೇ, ಅರ್ಜುನ್, ಹರಿ, ದಿವಾಕರ್ ಹೆಗಡೆ, ಪ್ರೊಫೆಸರ್ ಗುಪ್ತಾ, ಸುಮಾ ಅವರೇ, ವೇದವ್ಯಾಸ ಅವರೇ ಮತ್ತು ನನ್ನ ಎಲ್ಲ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಬಹಳ ಮುಖ್ಯವಾದ ಅಂಶಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ಮತ್ತೆಲ್ಲೂ ಆಗದಿರಲಿ ಇಂತಹ ಹತ್ಯಾಕಾಂಡ ಏನಿದೆ ನಮ್ಮಲ್ಲಿ, ಇಡೀ ಭಾರತದಲ್ಲಿ, ಇಡೀ ಜಗತ್ತಿನಲ್ಲಿ ಒಂದು ಅನೃತ ಇದೆ, ಅಂಧಕಾರ ಇದೆ, ಎಲ್ಲ ಕ್ಷೇತ್ರಗಳಲ್ಲೂ ಇದೆ. ಅಧ್ಯಾತ್ಮ ಇರಬಹುದು, ಇತಿಹಾಸ ಇರಬಹುದು, ಸೋಷಿಯಲ್ ಸೈನ್ಸ್ ಇರಬಹುದು, ಪೊಲಿಟಿಕಲ್ ಸೈನ್ಸ್ ಇರಬಹುದು, ಎಲ್ಲ ಕಡೆ ಅಂಧಕಾರ ಇದೆ, ಅನೃತ ಇದೆ. ಇದು ಭಾಳ ಭಯಾನಕವಾದ್ದು. ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ನಮ್ಮ ರಾಷ್ಟ್ರೋತ್ಥಾನದಿಂದ ಇತಿಹಾಸದ ಮೇಲೆ ಹೊಸ ಬೆಳಕು ಬಂತು, ಓಕ್ ಅವರದ್ದು. ಅದನ್ನು ಓದಿ ಆಘಾತನೇ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಾನು ಬೆಳೆದಿದ್ದೇ ಪುಸ್ತಕಗಳ ನಡುವೆ, ಎಲ್ಲದೂ ಕೂಡ ವ್ಯತ್ಯಾಸ ಆಯ್ತಲ್ಲ, ಎಲ್ಲದೂ ಕೂಡ ತಲೆ ಕೆಳಗಾಯ್ತಲ್ಲ ಹಾಗೆ ಅಂತ ಅನ್ನಿಸ್ತಾ ಇತ್ತು. ಅದೇ ರೀತಿ ಇನ್ನೊಂದು ಅಂತ ಹೇಳಿದ್ರೆ, ಭೈರಪ್ಪನವರ ಆವರಣ, ಆವರಣದ ಕೊನೆಯಲ್ಲಿ ಒಂದು ಪುಸ್ತಕಗಳ ಪಟ್ಟಿ ಇದೆ, ನೂರಾರು ಪುಸ್ತಕಗಳಿವೆ. ಆಶ್ಚರ್ಯ ಆಗಿತ್ತು ಅಂತ ಹೇಳಿದ್ರೆ, ಪುಸ್ತಕಗಳ ಮಧ್ಯೆನೇ ಬೆಳೆದರೂ ಕೂಡ ನನಗೆ ಅರುಣ್ ಶೌರ್ಯ ಅವರು ಗೊತ್ತು ಸರಿ, ರಾಮಸ್ವರೂಪ್ ಗೊತ್ತಿಲ್ಲ, ಸೀತಾರಾಮ್ ಗೋಯಲ್ ಗೊತ್ತಿಲ್ಲ, ಯಾರು ಇವರೆಲ್ಲ, ಕೆ ಎಸ್ ಲಾಲ್ ಯಾರು, ಇದೇನು ವಿಚಿತ್ರ ಅಂತ ಅನ್ನಿಸ್ತಾ ಇತ್ತು. ಓದ್ದಾಗ ಗೊತ್ತಾಯಿತು ಎಷ್ಟು ನಮಗೆ ಅಂಧಕಾರ ಇದೆ ಅಂತ. ಏನಂತ ಹೇಳಿದ್ರೆ, ಅನೇಕ ವರ್ಷಗಳಿಂದ ಹೇಳ್ತಾ ಇರ್ತೀನಿ ನಾನು, ಏನು ಇಸ್ಲಾಮಿ ದಾಳಿ ನಡೀತು, ನಮ್ಮ ದೇವಾಲಯಗಳ ನಾಶ, ಹತ್ಯಾಕಾಂಡ ಏನಾಯಿತು, ಅದಕ್ಕಿಂತ ಹೆಚ್ಚಿನ ಒಂದು ಒಂದು ಡ್ಯಾಮೇಜನ್ನು ಮಾಡಿದ್ದು, ನಾಶವನ್ನು ಮಾಡಿದ್ದು, ವಿಧ್ವಂಸವನ್ನು ಮಾಡಿದ್ದು ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಹಾಗೆ ಅಂತ. ಅತ್ಯದ್ಭುತವಾದ ನಮ್ಮ ಕೃಷಿಯನ್ನು ನಾಶ ಮಾಡಿದ್ರು, ಹತ್ತಾರು ಸಾವಿರ ವರ್ಷಗಳ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ನಾಶ ಮಾಡಿದ್ರು, ಅತ್ಯಂತ ಸೂಕ್ಷ್ಮವಾಗಿದ್ದ ನಮ್ಮ ಉದ್ಯಮಗಳನ್ನು ನಾಶ ಮಾಡಿದ್ರು. ಹಾಗಾಗಿ ಈಗೊಂದು ಐವತ್ತರವತ್ತು ವರ್ಷಗಳ ಹಿಂದೆ ನಾವೆಲ್ಲ ಚಿಕ್ಕವರಿದ್ದಾಗ ಕೊಲಂಬಸ್ ದಾಳಿ ಮಾಡ್ದ, ವಾಸ್ಕೋಡಗಾಮ ದಾಳಿ ಮಾಡ್ದ, ಅಲೆಕ್ಸಾಂಡರ್ ದಾಳಿ ಮಾಡ್ದ ಅಂತ ವಿಚಿತ್ರ ಅನ್ನಿಸ್ತಾ ಇತ್ತು. ಈ ದರಿದ್ರ ದೇಶದಲ್ಲಿ ಏನಿದೆ ಅಂತ ಬಂದಿರುವರೆಲ್ಲ ಹಾಗೆ ಅಂತ. ಯಾಕೆ ಅಂದರೆ ಅಷ್ಟು ಅದ್ಭುತವಾದ ನಮ್ಮ ದೇಶ ದರಿದ್ರ ದೇಶ ಆಗಿತ್ತು. ಇದಕ್ಕಿಂತ ಹೆಚ್ಚಿನ ಒಂದು, ಅಂದರೆ ಬ್ರಿಟಿಷರಿಗಿಂತ ಹೆಚ್ಚಿನ ಒಂದು ಅನ್ಯಾಯವನ್ನು ಮಾಡಿದ್ದು ನಂತರದ ಆಡಳಿತಗಾರರು. ನಮ್ಮ ಇತಿಹಾಸದ ಪಠ್ಯವನ್ನು ನಾಶ ಮಾಡಿದ್ರು. ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ನಮಗೆ ಗೊತ್ತಿರುವಂಥದ್ದು ಸುಳ್ಳಿನ ಇತಿಹಾಸ, ಅನೃತದ ಇತಿಹಾಸ, ಯಾವುದ್ರ ಬಗ್ಗೆನೇ ಆಗಲಿ.
ಪುಸ್ತಕಗಳನ್ನು ಓದಿದಾಗ ಆಶ್ಚರ್ಯ ಆಗ್ತಾಯಿತ್ತು, ಏನಿದು ಹೀಗೆ ಅಂತ. ಆಸ್ಟ್ರೇಲಿಯಾ ಖಾಲಿ ಇತ್ತು, ಮತ್ತು ಅಮೇರಿಕಾ ಖಾಲಿ ಇತ್ತು, ಕೆಲವರು ಮೂಲ ನಿವಾಸಿಗಳಿದ್ದರು, ಇಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಏನೂ ಇರಲಿಲ್ಲ. ಆದರೆ ದಾಖಲೆಗಳನ್ನು ನೋಡ್ತಾ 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 ನಿಜವಾಗಲೂ ಕೂಡ ಆಘಾತನೇ ಆಗುತ್ತೆ, ಇಷ್ಟು ವಿಷಯ ನಮಗೆ ಗೊತ್ತಿಲ್ವಲ್ಲ ಹಾಗೆ ಅಂತ. ಈ ಒಂದು ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಬಹಳ ದೊಡ್ಡ ಕಾರ್ಯಕರ್ತರಾದ ರಾಮಕೃಷ್ಣರಾವ್ ನೆನಪಾಗ್ತಾರೆ. ಮತ್ತು ಈಗ ನಮ್ಮ ಜೊತೆಯಲ್ಲೇ ಇದ್ದಾರೆ ಸುಬ್ರಾಯರು. ಇವರು ಹತ್ತಾರು ವರ್ಷಗಳಿಂದ ನಮ್ಮ ವಾಯ್ಸ್ ಆಫ್ ಇಂಡಿಯಾ ಯೋಜನೆಗೆ ಅನೇಕ ಪುಸ್ತಕಗಳನ್ನು ನೀಡಿದ್ದಾರೆ. ಹತ್ತಾರು ವರ್ಷಗಳಿಂದ ಇಬ್ಬರು ಕೂಡ ನನಗೆ ಫಾಲೋ ಅಪ್ ಮಾಡ್ತಾಯಿದ್ರು, ಯಾವ ಪುಸ್ತಕ ಬರೀತೀರಾ, ಯಾವ ಪುಸ್ತಕ ಬರೀತೀರಾ, ಅಮೆರಿಕನ್ ಹತ್ಯಾಕಾಂಡದ ಬಗ್ಗೆ ಬರೀರಿ ಹಾಗೆ ಅಂತ. ಸುಲಭ ಅಲ್ಲ ಅದು ಬರೆಯುವಂಥದ್ದು, ಸುಲಭ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಎಷ್ಟು ಮಾಹಿತಿ ಇದೆ ಅಂತ ಹೇಳಿದ್ರೆ ಅಷ್ಟು ಮಾಹಿತಿನ ಕನಿಷ್ಠ ಪಕ್ಷ ಬರೀಬೇಕು ಅಂದರೂ ಕೂಡ ಒಂದು ಎರಡು ಸಾವಿರ ಪುಟಗಳಷ್ಟಾಗುತ್ತೆ. ತುಂಬ ಭಯಾನಕವಾದ ಹತ್ಯಾಕಾಂಡ. ಈ ದ್ವೀಪಕ್ಕೆ ಹೋದರು ಅಲ್ಲಿ ಅವ್ರನ್ನ ಕೊಂದು ಹಾಕಿದ್ರು, ಇನ್ನೊಂದು ದ್ವೀಪಕ್ಕೆ ಹೋದರು ಅಲ್ಲಿ ಕೊಂದು ಹಾಕಿದ್ರು, ಸುಟ್ಟು ಹಾಕಿದ್ರು. ಎಷ್ಟು ಎರಡು ಮೂರು ಶತಮಾನಗಳ ಕಾಲ, ಹದಿನೈದು ಹದಿನಾರು ಹದಿನೇಳನೇ ಶತಮಾನಗಳಲ್ಲಿ ಮಾಡಿರುವಂಥ ಹತ್ಯಾಕಾಂಡ ನಾವು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲದಕ್ಕೂ ಕೂಡ ದಾಖಲೆಗಳಿದೆ. ವಿಶೇಷವಾಗಿ ಯಾಕೆ ಈ ದಾಖಲೆಗಳ ವಿಷಯ ಹೇಳ್ತೇನೆ ಅಂದರೆ ನಾವು ನಂಬೋಕೆ ಆಗೋದಿಲ್ಲ. ಇವತ್ತು ಯಾರಾದರೂ ಕೂಡ ಯುರೋಪಿಗೆ ಹೋದರೆ ಸೆಲೆಬ್ರಿಟೀಸ್ ಎಲ್ಲ ಹೋಗ್ತಾ ಇರ್ತಾರೆ, ತುಂಬ ಚೆನ್ನಾಗಿದೆ, ಈ ದರಿದ್ರ ದೇಶ ಕೊಳಕಾಗಿದೆ, ಅಲ್ಲಿ ಅಷ್ಟು ಚೆನ್ನಾಗಿದೆ ಅಂತ. ಆದರೆ ದಾಖಲೆಗಳು ಹೇಳುವಂಥದ್ದೇನು, ಈ ಎಲ್ಲ ರೋಗಗಳನ್ನು ಪ್ಲೇಗ್, ಕಾಲ್ರಾಯಿಂದ ಹಿಡಿದು ಸಿಡುಬು, ಫ್ಲೂ ಎಲ್ಲದನ್ನೂ ಕೂಡ ಹುಟ್ಟಾಕಿದ್ದು ಇದೇ ಯುರೋಪಿಯನ್ನರನ್ನೇ. ಹದಿನೈದು ಹದಿನಾರು ಹದಿನೇಳು ಈ ವಿಷಯನೇ ಗೊತ್ತಿಲ್ಲ ನಮಗೆ. ಈ ರೋಗಗಳನ್ನು ಎಲ್ಲ ಕಡೆ ಹರಡಿದ್ರು. ನಮ್ಮ ದೇಶಕ್ಕೆ ಬಂದ ಫಾಹಿಯಾನ್ ಆಗಲಿ, ಯುವಾನ್ ಚ್ವಾಂಗ್ ಆಗಲಿ, ಮತ್ತು ಮೆಗಸ್ತಿನಿಸ್ ಆಗಲಿ, ಅವರು ಬರೆದಿರುವಂಥ ದಾಖಲೆಗಳಿದೆ. ಇತ್ತೀಚಿನ ಒಂದು ಎರಡು ಸಾವಿರ ವರ್ಷಗಳಲ್ಲಿ ನಮ್ಮಲ್ಲಿರೋ ದಾಖಲೆಗಳು ಸುಟ್ಟು ಹಾಕಿದ್ರು ಕೂಡ ಬೇರೆ ದೇಶಗಳಲ್ಲಿರೋ ದಾಖಲೆಗಳು ಹೇಳುವಂಥದ್ದೇನೋ ಅದ್ಭುತವಾದ ದೇಶ ಅಂತ. ಅವರು ಯಾರೂ ಕೂಡ ಈ ದೇಶದ ಜನ ರೋಗಿಷ್ಠರು ಅಂತ ಹೇಳಿಲ್ಲ, ಈ ದೇಶದ ಜನ ರೋಗಗಳಿತ್ತು ಅಂತ ಹೇಳಿಲ್ಲ. ಅದ್ಭುತವಾದ ಕೃಷಿ ಇತ್ತು, ಸಮೃದ್ಧಿ ಇತ್ತು, ಇದನ್ನೇ ಹೇಳಿರೋಂಥದ್ದು. ಮತ್ತು ಬೇರೆ ಬೇರೆ ದೇಶಗಳಿಂದ ನಮ್ಮ ತಕ್ಷಶಿಲೆಯಂಥ ವಿಶ್ವವಿದ್ಯಾಲಯಗಳಿಗೆ ಬರ್ತಾ ಇದ್ದಿದ್ದು ಯಾಕೆ ಅವರು? ಇಲ್ಲಿ ಅಧ್ಯಾತ್ಮ ಕಲಿಯೋದಕ್ಕೋಸ್ಕರವಾಗಿ, ಜ್ಞಾನ ಸಂಪಾದನೆಗೆ. ಇವತ್ತು ಕನಿಷ್ಠ ಒಂದು ನೂರು ವರ್ಷಗಳಲ್ಲಿ ಯಾವುದೇ ಭಾರತೀಯನ ಕೇಳಿ, ಮೊದಲನೇ ಡಾಕ್ಟ್ರ್ ಯಾರು, ಬ್ರಿಟಿಷರು ಬಂದ ಮೇಲೆ ಪ್ರಾರಂಭ ಆಯಿತು, ಮೊದಲನೇ ನರ್ಸ್ ಯಾವುದು, ನರ್ಸಿಂಗ್ ಕಾಲೇಜ್ ಯಾವುದು, ಎಲ್ಲದನ್ನು ಹೀಗೆ ಹೇಳೋವಂಥದ್ದು. ಇದು ಬಹಳ ದೊಡ್ಡ ಅಂಧಕಾರ, ಇದು ಬಹಳ ಭಯಾನಕವಾದ್ದು. ಅದಕ್ಕೆ ಹೇಳಿದ್ದು ಇತಿಹಾಸ ಆಗಲಿ, ರಾಜಕೀಯ ವಿಜ್ಞಾನ ಆಗಲಿ, ಎಲ್ಲ ಕಡೆ ಇರುವಂಥದ್ದು ತಪ್ಪು ಮಾಹಿತಿ. ಇದು ಅಮೆರಿಕ ಕೂಡ ಸಂಬಂಧಪಟ್ಟ ಹಾಗೆ ಇದೇ ರೀತಿ ಮಾಹಿತಿ ಇದೆ. ಇದಕ್ಕೆ ಏನಾದರೂ ಕೂಡ ಕೊಡಬೇಕಾದ್ರೆ ಒಂದು ವಿಧಾನದಲ್ಲಿ ಕೊಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಹತ್ಯೆ ಆಯಿತು, ಹತ್ಯಾಕಾಂಡ ಆಯಿತು, ಎಲ್ಲರನ್ನೂ ಕೂಡ ಸುಟ್ಟು ಹಾಕಿದ್ರು ಅಂತ ನೂರು ಇನ್ನೂರು ಪುಟಗಳಿಂದ ಬರೆದ್ರೂ ಕೂಡ ಸಾಲೋದಿಲ್ಲ, ಅದು ಅಷ್ಟು ಭಯಾನಕವಾದಿದೆ. ಆದರೆ ಈ ಪುನರಾವರ್ತನೆ ಏನಿದೆ ಅದರ ಪರಿಣಾಮವನ್ನು ಕಡಿಮೆ ಮಾಡುತ್ತೆ. ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾದ್ದು ಅಂತ ಹೇಳಿದ್ರೆ, ಈ ಹತ್ಯಾಕಾಂಡ ಏನಾಗುತ್ತೆ, ಇದನ್ನು ತಡೆಯೋದು ಹೇಗೆ, ಇದಕ್ಕೆ ಯಾವುದು ಒಂದು ಪರಿಹಾರ, ಇದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಇದರಲ್ಲಿ ಅನೇಕ ಅಧ್ಯಾಯಗಳಿದ್ದು, ಆ ಅನೇಕ ಅಧ್ಯಾಯಗಳಲ್ಲಿ ನಾನು ಅದನ್ನು ಪ್ರಸ್ತುತಪಡಿಸಿರೋವಂಥದ್ದು ಹೇಗೆ ಅಂತಂದರೆ, ಭಾರತ ಹೇಗಿತ್ತು, ಅಮೆರಿಕ, ಉತ್ತರ ಮತ್ತು ದಕ್ಷಿಣ ಅಮೆರಿಕ ಖಂಡಗಳು ಹೇಗಿತ್ತು, ಮತ್ತು ಯುರೋಪ್ ಹೇಗಿತ್ತು, ಹತ್ಯಾಕಾಂಡ ಹೇಗಾಯಿತು, ಯಾಕಾಯಿತು ಅಂದರೆ, ನಮ್ಮಲ್ಲಿ ಒಂದು ಬಹಳ ಮುಖ್ಯವಾದ್ದನ್ನು ನಾವು ಹೇಳೋದಕ್ಕೆ ಹೋಗೋದಿಲ್ಲ, ನಮ್ಮ ಅಕಾಡೆಮಿಷಿಯನ್ಸ್ ಹೇಳೋದಿಲ್ಲ ಅದನ್ನು. ಯಾವುದು ರಿಲಿಜನ್ ಇದೆಯೋ ಆ ಕಾರಣಕ್ಕೆ ಆಗ್ತಾ ಇದೆ. ಅದು ಇಸ್ಲಾಂ ಇರಬಹುದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಈ ಅಂಶವನ್ನು ಹೇಳ್ತಾ ಇಲ್ಲ. ಎಲ್ಲದಕ್ಕೂ ಕೂಡ ಬೇರೆ ಕಾರಣಗಳನ್ನೇ ಹೇಳಲಾಗ್ತಾ ಇದೆ. ವಿಶೇಷವಾಗಿ ನೂರು ವರ್ಷಗಳಿಂದ ಯಾವ ರೀತಿ ಒಂದು ಅಂಧಕಾರ, ತಪ್ಪು ಮಾಹಿತಿ ಇದೆ ಅಂದರೆ, ಅಧ್ಯಾತ್ಮದ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ ಮಠಾಧೀಶ, ಯಾರೇ ಒಬ್ಬರು ಸ್ವಾಮಿಗಳಿಗೆ ಹೋಗ್ಬಿಟ್ಟು ನಮ್ಮ ದೇಶದ ಬಗ್ಗೆ ಕೇಳಿದ್ರೆ, ದೇವ್ರ ಬಗ್ಗೆ ಕೇಳಿದ್ರೆ, ಧರ್ಮದ ಬಗ್ಗೆ ಕೇಳಿದ್ರೆ ಸರಿಯಾದ ಮಾಹಿತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದ ನಂತರ, ವಿತಿನ್ ಕೋಟ್ಸ್, ಸ್ವಾತಂತ್ರ್ಯ ಬಂದ ನಂತರ ಈ ಶಿಕ್ಷಣ ಕ್ಷೇತ್ರವನ್ನು ಯಾರು ಆವರಿಸ್ಕೊಂಡ್ರು ಅಂತ ಹೇಳಿದ್ರೆ ಅಲಿಗಢದ ಜಿಹಾದಿಗಳು, ಕಮ್ಯುನಿಸ್ಟ್ರು ಮತ್ತು ಮಿಷನರಿಗಳು. ಇದು ಭಾಳ ಭಯಾನಕವಾದದ್ದು. ನೋಡಿ, ಹತ್ತಾರು ಸಾವಿರ ವರ್ಷಗಳ ಅದ್ಭುತವಾದ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡಿದವರು ಬ್ರಿಟಿಷರೇನೆ. ಮೆಕಾಲೆ ನಮಗೆಲ್ಲ ಗೊತ್ತೇ ಇದೆ, ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಏನೋ ಒಂದು ಮೆಕಾಲೆ ಏನೋ ಒಂದು ಶಿಫಾರಸು ಮಾಡಿದ ಹಾಗೆ ಅಂತ. ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ ನಾವೆಲ್ಲ ಭಾಳ ಗೌರವವನ್ನು ಇಟ್ಕೊಳ್ತೀವಿ, ಸಮಾಜ ಸುಧಾರಕರು ಹಾಗೆ ಅಂತ. ಸತ್ಯ ಏನು, ನಿಜವಾದ್ದೇನು? ಮೆಕಾಲೆಗಿಂತ ಮುಂಚೆ ಇಂಗ್ಲೀಷ್ ಶಾಲೆಗಳನ್ನು ಮಾಡಿದ್ದು ರಾಜಾರಾಮ್ ಮೋಹನ್ ರಾಯ್. ಅವರು ಕೇವಲ ಕ್ರಿಶ್ಚಿಯನ್ ಮತ ಪ್ರಚಾರವನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ದರೆ ಹೊರತು ಸಮಾಜ ಸುಧಾರಣೆ ಇಲ್ಲ. ಈ ಥರದ ನೂರಾರು ಸಂಗತಿಗಳು ಬಹಳ ಭಯಾನಕವಾಗಿದೆ. ವಿಶೇಷವಾಗಿ ಈ ಒಂದು ಮತ್ತೆಲ್ಲೂ ಆಗದಿರಲಿ ಇಂತಹ ಹತ್ಯಾಕಾಂಡ ಏನಿದೆ, ಇದನ್ನು ಅನುವಾದ ಮಾಡಬೇಕಾದ್ರೆ, ಬರಿಬೇಕಾದ್ರೆ, ಸಂಗ್ರಹ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ನಮ್ಮ ವಾಯ್ಸ್ ಆಫ್ ಇಂಡಿಯಾ ಕೃತಿಗಳ ಒಂದು ಎಡಿಟಿಂಗ್ನಲ್ಲಿ ಮಾಲಾ ಸಹಾಯ ಮಾಡೋದುಂಟು. ಈ ಎಡಿಟ್ ಮಾಡಬೇಕಾದ್ರೆ ಮುಂದುವರ್ಸೋದಕ್ಕೆ ಆಗೋದಿಲ್ಲ, ಇಷ್ಟೊಂದು ಹಿಂಸೆ ಅನ್ಯಾಯವನ್ನು ಮಾಡಿದ್ದಾರೆ ಹಾಗೆ ಅಂತ, ಮುಗ್ಧ ಜೀವಿಗಳ ಹತ್ಯಾಕಾಂಡ ಆಗಿದೆ ಅಂತ. ಕಳೆದ ವಾರ Vishweshwar ಭಟ್ರು ಇಸ್ರೇಲ್ ಹತ್ಯಾಕಾಂಡದ ಬಗ್ಗೆ ಬರೆದ ಒಂದು ಪುಸ್ತಕದ ಲೋಕಾರ್ಪಣೆ ಇತ್ತು. ಅವರು ಕೂಡ ಹೇಳಿದ್ರು ಯಾವ ರೀತಿ ಈ ಹತ್ಯಾಕಾಂಡಗಳ ವಿವರಗಳನ್ನು ಹೇಳೋದು ಕಷ್ಟ ಆಗುತ್ತೆ ಹಾಗೆ ಅಂತ. ಅವರ ಒಂದು ಕೃತಿ ಬದುಕುಳಿದವರು ಕಂಡಂತೆ ಹಾಗೆ ಅಂತ, ಅದನ್ನು ಓದೋದು ಕೂಡ ಕಷ್ಟ ಆಗುತ್ತೆ. ಇದು ಕೂಡ ಅಷ್ಟೇ, ಈ ವಿವರಗಳು ಕೂಡ ಕಷ್ಟವೇ. ಅದನ್ನು ಕನ್ನಡದಲ್ಲಿ ಕೊಡುವಂಥದ್ದು ವಿಶೇಷವಾಗಿ ಕಡಿಮೆ ಪುಟಗಳಲ್ಲಿ ಕೊಡಬೇಕು, ಸಮಗ್ರವಾಗಿ ಕೊಡಬೇಕು, ಮತ್ತು ಇದಕ್ಕೆ ಉತ್ತರ ಇರಬೇಕು ಅಂತ. ಈ ಹತ್ಯಾಕಾಂಡಗಳನ್ನು ನಾವು ನಿಲ್ಲಿಸಬೇಕಾದ್ರೆ ಯಾವುದು ಬೇಕು, ಯಾವುದು ನಮಗೆ ಅಗತ್ಯ ಇದೆ, ಯಾವ ರೀತಿ ನಮಗೆ ನಮ್ಮ ಸನಾತನ ಧರ್ಮ, ಹಿಂದೂ ಸಮಾಜಗಳು ಯಾವ ರೀತಿ ಅದಕ್ಕೆ ಉತ್ತರ ಆಗುತ್ತೆ ಹಾಗೆ ಈ ಸಂಗತಿಗಳನ್ನು ಕೂಡ ನಾನು ಈ ಒಂದು ಇದರಲ್ಲಿ ಪ್ರಸ್ತುತಪಡಿಸಿದ್ದೀನಿ. ಮುಖ್ಯವಾಗಿ ಈ ಒಂದು ಕೃತಿಯನ್ನು ನಾನು ಕೆ ರಾಜ್ಕುಮಾರ್ ಅವರಿಗೆ ಅರ್ಪಣೆ ಮಾಡಿದ್ದೀನಿ. ಕನ್ನಡ ಮಾಹಿತಿ ಕ್ಷೇತ್ರದಲ್ಲಿ, ಕನ್ನಡ ಪ್ರಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೊಡುಗೆ ಅವರದ್ದು. ಹಾಗಾಗಿ ಈ ಒಂದು ಕೃತಿಯನ್ನು ಅವರಿಗೆ ಅರ್ಪಣೆ ಮಾಡಿದ್ದೀನಿ. ಇನ್ನೊಂದು ಪುಸ್ತಕ importance of rewriting our distorted Indian history, ಕಳೆದ ವರ್ಷ ಇದೇ ನಮ್ಮ ರಾಷ್ಟ್ರೋತ್ಥಾನದಿಂದಲೇ ಪ್ರಕಟಣೆ ಆದ ಪುಸ್ತಕ, ಸರಿಯಾಗಿ ದಾಖಲಾಗಬೇಕಾದ ಭಾರತದ ನಿಜ ಇತಿಹಾಸ, ಅದರ ಒಂದು ಇಂಗ್ಲೀಷ್ ಆವೃತ್ತಿ ಇದು. ಯಾವ ರೀತಿ ನಮ್ಮ ಇತಿಹಾಸದ ಒಂದು ಪಠ್ಯ ಹಾಳಾಗಿದೆ, ಈ ವಿವರಗಳು ಜನಗಳಿಗೆ, ಓದುಗರಿಗೆ ತಲುಪಬೇಕು ಹಾಗೆ ಅಂತ. ಸಾಮಾನ್ಯವಾಗಿ ಏನಂದ್ರೆ, ನಾನು ಕೂಡ ವಿಜ್ಞಾನದ ವಿದ್ಯಾರ್ಥಿನೇ, ಇತಿಹಾಸದ ವಿಷಯ ಬಂದರೆ ಅಯ್ಯೋ ಯಾವುದೋ ಕಾಲದಲ್ಲಾಗಿದೆ, ಅದನ್ನು ಕಟ್ಕೊಂಡೇನು ಅನ್ನೋ ಒಂದು ಮಾತು ಕೇಳಿಬರುತ್ತೆ. ನಿಜನಾ? ಇವತ್ತಿನ ಹಿಂಸೆ ಏನಿದೆ, ಇವತ್ತಿನ ಯುದ್ಧಗಳೇನಿದೆ, ಇವತ್ತಿನ ಸಾಮಾಜಿಕ ಅಶಾಂತಿ ಏನಿದೆ, ಇವತ್ತಿನ ಭೇದ ಭಾವ ಏನಿದೆ, ಇದ್ರ ಮೂಲ ಏನು? ಯಾವ ಕಾರಣದಿಂದ ಈ ಹತ್ಯಾಕಾಂಡಗಳಾಗ್ತಾ ಇದೆ, ಹಿಂಸೆ ಆಗ್ತಾ ಇದೆ, ಯಾವ ಕಾರಣದಿಂದ ನಾವು ಸುಳ್ಳನ್ನು ಅನೃತವನ್ನು ಓದ್ತಾ ಇದ್ದೀವಿ, ಈ ಸಂಗತಿಗಳನ್ನು ಅಧ್ಯಯನ ಮಾಡೋದಕ್ಕೋಸ್ಕರವಾಗಿ ಕನ್ನಡದಲ್ಲಾಗಲಿ ಇಂಗ್ಲೀಷಲ್ಲಾಗಲಿ ಈ ಅಂಶಗಳು ಬೇಕು. ಇದರಲ್ಲಿ ಸರಳವಾಗಿ ಇತಿಹಾಸ ರಚನೆಯ ಪರಿಕಲ್ಪನೆಗಳನ್ನು ಕೊಡಬೇಕು ಹಾಗೆ ಅಂತ, ಕನ್ನಡದಲ್ಲಾಗಲಿ ಇಂಗ್ಲೀಷಲ್ಲ. ಯಾಕೆ ಅಂತ ಹೇಳಿದ್ರೆ, ಇಂಗ್ಲೀಷ್ ವಿದ್ಯಾಭ್ಯಾಸ, ಇಂಗ್ಲೀಷ್ ಭಾಷೆ ಹೇಗಾಗಿದೆ ಅಂತ ಹೇಳಿದ್ರೆ ಬರೀ ಮಾಧ್ಯಮ ಅಲ್ಲ, ಶಿಕ್ಷಣ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರಗಳನ್ನು ಕೂಡ ಅದು ನಾಶ ಮಾಡ್ತಾ ಇದೆ. ಇದು ಬಹಳ ವಿಚಿತ್ರನೇ. ಹಾಗಾಗಿ ಯಾವ ಭಾರತೀಯ ಭಾಷೆಗಳನ್ನು ಉಳಿಸ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಅಂತ ಅನಿಸುತ್ತೋ, ನಾನು ಕೂಡ ನಾವು ಕೂಡ ಇಂಗ್ಲೀಷಲ್ಲಿ ಕೃತಿ ರಚನೆ ಮಾಡುವಂಥ ಒಂದು ವಿಚಿತ್ರವಾದ ಪರಿಸ್ಥಿತಿ ಇದೆ. ನಮ್ಮ ಹಳ್ಳಿ ಕಡೆ ಒಂದು ಉದಾಹರಣೆ ಹೇಳೋದಾದರೆ, ಅನೇಕ ಹಳೆ ಬಾವಿಗಳು ಅವೆಲ್ಲ ಇರುತ್ತೆ, ನೀರೆಲ್ಲ ಹಾಳಾಗಿರುತ್ತೆ, ಹುಳುಗಳೆಲ್ಲ ಸೇರಿರುತ್ತೆ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅದಕ್ಕೊಂದಿಷ್ಟು ಔಷಧಿ, ವಿಷದ ರೀತಿಯ ಔಷಧಿ ಹಾಕ್ಬಿಟ್ಟು ಆ ಬಾವಿಗೆ ಹಾಕ್ತಾರೆ. ಒಳಗಡೆ ಎಲ್ಲ ಹುಳುಗಳೆಲ್ಲ ಸತ್ತೋದ್ಮೇಲೆ ಆ ಬಾವಿನ ಶುದ್ಧಪಡಿಸ್ತಾರೆ, ಸುಶುಚಿಪಡಿಸ್ತಾರೆ. ಆ ರೀತಿ ಇಂಗ್ಲೀಷ್ನಲ್ಲೇ ಒಂದು ಕೃತಿ ಬರೆದುಬಿಟ್ಟು ಯಾವ ರೀತಿ ಇಂಗ್ಲೀಷ್ ಶಿಕ್ಷಣ ಹಾಳಾಗ್ತಾ ಇದೆ, ಯಾವ ರೀತಿ ನಮ್ಮ ಭಾರತೀಯ ಶಿಕ್ಷಣ ನಮಗೆ ಬೇಕಾಗಿದೆ, ಅಗತ್ಯ ಏನು, ನಮ್ಮ ಸಂಸ್ಕೃತಿಯ ವಿಶೇಷತೆ ಏನು, ನಮ್ಮ ಸಂಸ್ಕೃತಿಯನ್ನು ಯಾವ ರೀತಿ ಉಳಿಸ್ಕೋಬೇಕು, ಯಾಕೆ ಉಳಿಸ್ಕೋಬೇಕು, ಈ ಎಲ್ಲದನ್ನೂ ಕೂಡ ನಾವು ಕಲಿಬೇಕಾದ್ರೆ, ಈ ಎಲ್ಲದನ್ನೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕು, ಸಮಾಜಶಾಸ್ತ್ರವನ್ನು ಅರ್ಥ ಮಾಡ್ಕೋಬೇಕು. ನೋಡಿ, ಹತ್ತಾರು ಸಾವಿರ ವರ್ಷಗಳ ಸಮಾಜ ನಮ್ಮದು. ಆದರೆ ಯೂನಿವರ್ಸಿಟಿಗಳಲ್ಲಿ ಕಲಿಸುವಂಥ ಸೋಷಿಯಾಲಜಿ ಏನಿದೆ ಅದು ಯುರೋಪಿನ ಸೋಷಿಯಾಲಜಿಯ ಒಂದು ಭಾರತದ ಒಂದು ಆವೃತ್ತಿ. ಎಷ್ಟು ವಿಚಿತ್ರ ನೋಡಿ. ಆ ರೀತಿ ಅದೇ ರೀತಿ ಪೊಲಿಟಿಕಲ್ ಸೈನ್ಸ್ ಕೂಡ ಹಾಗೇ ಇದೆ. ಅಂದರೆ ಅರಿಸ್ಟಾಟಲ್ ಅಂತೆ ಇನ್ಯಾರೊಬ್ಬ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಮೊದಲನೇ ಪಾಠದಿಂದ ಆ ಪಾಠ ಮಾಡೋ ಅಂಥವ್ರನ್ನ ಕೇಳಿದ್ರೆ ಇದನ್ನೇ ಹೇಳ್ತಾರೆ. ಆದರೆ ಭಾರತದ ಮೂಲದಲ್ಲಿ ಏನಿತ್ತು, ಯಾಕೆ ಭಾರತದ ವಿಶ್ವವಿದ್ಯಾನಿಲಯಗಳಿಗೆ ಬೇರೆ ಬೇರೆ ದೇಶಗಳಿಂದ ಬರ್ತಾಯಿದ್ರು, ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಭಾರತದ ಭಾಷೆಗಳಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ವಿಶೇಷವಾಗಿ ನಮ್ಮ ಇತಿಹಾಸವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದಿದ್ದರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ. ವಿಶೇಷವಾಗಿ ಒಂದು ಮುದ್ರಣ ತಂತ್ರಜ್ಞಾನ ಬಂದ ಮೇಲೆ ಯಾವ ಯಾವುದು ಪುಸ್ತಕಗಳು ಬಂತು ಅದೆಲ್ಲದೂ ಕೂಡ ಇಂಗ್ಲೀಷಲ್ಲಿ ಬರೋದಕ್ಕೆ ಸಾಧ್ಯ ಆಯಿತು ಸುಮಾರೊಂದು ನೂರೈವತ್ತು ವರ್ಷಗಳ ಹಿಂದೆ ಬ್ರಿಟಿಷರ ಆಡಳಿತದ ಕಾರಣಕ್ಕೆ. ಮತ್ತು ನಮ್ಮ ಎಲ್ಲ ಗುರುಕುಲಗಳು ಕೂಡ ನಾಶ ಮಾಡಿದ ಬ್ರಿಟಿಷರು ಇಂಗ್ಲೀಷ್ ಶಾಲೆಗಳಿಂದ ಪ್ರಾರಂಭ ಮಾಡಿದ್ರು. ಹಾಗಾಗಿ ಕಳೆದ ನೂರು ನೂರೈವತ್ತು ವರ್ಷಗಳಲ್ಲಿ ಯಾವುದೇ ವೃತ್ತಿನಲ್ಲಿರಲಿ ಅವರೆಲ್ಲರೂ ಕೂಡ ಓದಿದ್ದೇನು ಅಂತ ಹೇಳಿದ್ರೆ ಇಂಗ್ಲೀಷರು ಬರೆದಿದ್ದು, ಮತ್ತು ಅದರ ನಂತರ ಕಮ್ಯುನಿಸ್ಟರು ಮತ್ತು ಉಳಿದಂಥವರು ಯಾವುದನ್ನು ವಿಕೃತವಾಗಿ ಒಂದು ಪ್ರಸ್ತುತಪಡಿಸಿದ್ರು ಅದೇನೆ. ಹಾಗಾಗಿ ಎಲ್ಲಿಗೆ ಹೋದರೂ ಕೂಡ ನಮಗೆ ಸಿಗುವಂಥ ಮಾಹಿತಿ ವ್ಯತ್ಯಾಸ ಆಗಿದೆ, ಮಾಹಿತಿ ತಪ್ಪು ಮಾಹಿತಿ ಇದೆ. ಆರ್ಯ ದ್ರಾವಿಡ ಒಂದು ಸಿದ್ಧಾಂತ ವಿಚಿತ್ರ ಅನಿಸುತ್ತೆ, ಅದನ್ನು ನಾನು ಬರೆದು ಇದ್ದೀನಿ. ಅದನ್ನು ಬಹಳ ದೊಡ್ಡ ಕ್ರಾಂತಿಕಾರಿ ಸಾವರ್ಕರ್ ಅವರು, ಅವರು ಬಹಳ ದೊಡ್ಡ ವಿದ್ವಾಂಸರು ಕೂಡ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಇದು. ಅವರು ಅವರ ಪುಸ್ತಕದಲ್ಲಿ Hindutva ಅನ್ನೋ ಪುಸ್ತಕ ಬಹಳ ಹೆಸರು ಮಾಡಿರೋಂಥ ಪುಸ್ತಕ, ಅದರಲ್ಲಿ ಕೂಡ ಕೆಲವು ವ್ಯತ್ಯಾಸಗಳಾಗಿರೋವಂಥದ್ದು ಆರ್ಯ ದ್ರಾವಿಡ ಸಿದ್ಧಾಂತ ಏನಿದೆ, ಸುಳ್ಳು ಸಿದ್ಧಾಂತ ಏನಿದೆ ಅದನ್ನು ನಂಬಿದ್ರಿಂದ. ಇದು ನಮ್ಮ ಶಿಕ್ಷಣ ಕ್ಷೇತ್ರ, ನಮ್ಮ ಮಾನಸಿಕತೆ, ನಮ್ಮ ಮನೋಭಾವ ಏನಾಗಿದೆ ಅನ್ನೋಕ್ಕೆ ಉದಾಹರಣೆ. ಅದೇ ರೀತಿ ಬಹಳ ದೊಡ್ಡ ವಿದ್ವಾಂಸರು ಕಾಣೆಯವರು, ಬಹಳ ದೊಡ್ಡ ವಿದ್ವಾಂಸರು. ಅವರ ಒಂದು ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಆಗಲಿ ಅವೆಲ್ಲ ಬಹಳ ದೊಡ್ಡದು. ಅವರು ಕೂಡ ಬ್ರಿಟಿಷರು ಏನು ಬರೆದ್ರೋ ಅದನ್ನು ಪೂರ್ತಿ ನಂಬಿದ್ರು. ಬಹಳ ದೊಡ್ಡ ವಿದ್ವಾಂಸರು ಅವರು.
ಅವ್ರ ಬಗ್ಗೆ ಪೂರ್ಣ ಗೌರವದಿಂದಲೇ ಬರೀತಾ ಇದ್ದೀನಿ. ಅವ್ರು ಹೇಗೆ ಅಂತ ಹೇಳಿದ್ರೆ, ಏನು ಆರ್ಯರು ಒಂದು ದಾಳಿ ಮಾಡಿದ್ರು ವಾಯವ್ಯ ದಿಕ್ಕಿಂದ, ಹಾಗಾಗಿ ಮೊದಲು ನಡೆದಿದ್ದು ಮಹಾಭಾರತ, ಮೊದಲು ಸಿಗೋದು ಇಂದ್ರಪ್ರಸ್ಥ, ದೆಹಲಿ, ಹಾಗಾಗಿ ನಂತರ ಸಿಗುವಂಥದ್ದು ಬಿಹಾರ, ಅಯೋಧ್ಯೆ ಈ ಥರ. ಹಾಗಾಗಿ ಅನಂತರ ರಾಮಾಯಣ ನಡೀತು ಹಾಗೆ ಅಂತ. ಈ ಥರದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಬ್ರಿಟಿಷರ ಒಂದು ಪುಸ್ತಕಗಳನ್ನು ನಾವ್ಯಾರೂ ಕೂಡ ವಿಮರ್ಶೆ ಮಾಡಲಿಲ್ಲ, ನಾವ್ಯಾರೂ ಕೂಡ ಅದನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಹಾಗಾಗಿ ಶಿಕ್ಷಣ ಕ್ಷೇತ್ರದ್ದಾಗಲಿ ಸಾಹಿತ್ಯ ಕ್ಷೇತ್ರದ್ದಾಗಲಿ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಸತ್ಯದ ಬೆಳಕಲ್ಲಿ ನಾವು ಅಧ್ಯಯನ ಮಾಡಬೇಕಾಗಿದೆ, ಓದಬೇಕಾಗಿದೆ. ಆ ಕಾರಣಕ್ಕೆ ಈ ಎರಡು ಪುಸ್ತಕಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.